ಗೋಪಾಲ, ನೀನು ಹೇಳಿದ್ ನಿಜವೇನಾ? ನಿಜವೇನೆ. ಹಾಂ ಹಾಂ, ತಲೆ ಗರ್ರ ಅಂತ ತಿರುಗ್ತದೆ ತಿರುಗ್ತದೆ ತಿರುಗ್ತದೆ. ನೋಡು ನೋಡು ನೋಡು, ನೀನು ತಿರುಗ್ತಾ ಇದೀಯ, ನಮ್ಮ ಅಮ್ಮನೂ ತಿರುಗ್ತಾವಳೆ. ಓ, ಎಲ್ಲರೂ ತಿರುಗ್ತಾವ್ರಲ್ಲ ಗರ್ರ ಅಂತ. ಮ್ಯಾಲಕ್ಕೆ ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ ನಾನು. ಏ ದಾರಿ ಬಿಡ್ರಿ ದಾರಿ ಬಿಡ್ರಿ.
ಏ ಇದೇನಿದು? ಇವರಿಬ್ರು ಹಿಂಗೆ ಬಿದ್ದೋಗೋರೆ. ಅಯ್ಯೋ ಗಚ್ಚರವೇ, ಏನೋ ಆಗ್ಬಾರ್ದಾಗೋಯ್ತಾ ಹಿಂಗೆ? ಲೇ ಸುನಂದಿ, ಸುನಂದಿ, ಯಾಕೆ ಹಿಂಗೆ ಬಿದ್ದೋಗಿದ್ಯಾ? ಏನೈತೆ?
ಅಮ್ಮ, ಸ್ವರ್ಗ ಸ್ವರ್ಗದಾಗಿದ್ದೀನಿ ನಾನು. ಸ್ವರ್ಗ ಸುಖ, ಅಯ್ಯೋ ಹೋಗಮ್ಮ, ನಿಂಗೂ ಬೇಕೇನಮ್ಮ ಈ ಸ್ವರ್ಗ ಸುಖ?
ಏನು ಸ್ವಲ್ಪ ಸುಖನೇ ಇದೇನು ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಏನೈತೆ?
ಅಮ್ಮ, ನೀನು ಹ್ಞೂ ಅನ್ನು, ನಿನ್ನ ಸ್ವರ್ಗ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತೀನಮ್ಮ. ಹ್ಞೂ ಅನ್ನು ನೀನು. ನೋಡ ಗೋಪಾಲ್ ಬಿದ್ದಾಗ ನೋಡು, ಅವ್ನು ಕೇಳು, ಎಲ್ಲಿಗೆ ಬೇಕೋ ಅಲ್ಲಿ ಕರ್ಕೊಂಡು ಹೋಗ್ತಾನೆ ನಿನ್ನ. ಕೇಳಮ್ಮ ಅವನ್ನ, ಎಬ್ಬಸಮ್ಮ ಅವನ್ನ.
ಅಯ್ಯ ನಿನ್ನ ಮಗ ಮುಚ್ಚೋಗ, ನಿನ್ನ ಬಾಯಿಗೆ ಇಟ್ಟಾಕ, ನಿನ್ನ ಬಾಯಿಗೆ ಮೊನ್ನಾಕ, ಏನೋ ಬರ್ಬಾರ್ದು ಬಂದಿರೋದು. ಇಬ್ರು ಬಿದ್ದಾಗ ಹಿಂಗೆ ಮಲ್ಕೊಂಡಿದ್ದೀರಿ, ನೋಡಿದವ್ರು ಏನೇ ಅನ್ಕೊಳಲ್ಲ. ಎದ್ದೇಳ ಮೇಲಕ್ಕ, ಯಾಕೆ?
ಮಾ ಓ ಮಾದ, ನಂಗೆ ಡಿಸ್ಟರ್ಬ್ ಮಾಡಬೇಡ ನೀನು. ಹೋಗ, ನೀನೊಂದು ಕಾಟ ನಂಗೆ, ನನ್ನ ನೆಮ್ಮದಿಯಾಗಿ ಇರಕ್ಕೆ ಬಿಡಲ್ಲ, ಬಂದು ಬಂದು ಸಾಯ್ತಾ ಇರ್ತಾಳೆ. ಹೋಗಮ್ಮ ನೀನ.
ಲೇ ಸುನಂದಿ, ಯಾಕೆ ಏನೈತೆ? ಅವ್ನು ನೋಡಿದ್ರೆ ಅಲ್ಲಿ ಬಿದ್ದವನು, ನೀನು ನೋಡಿದ್ರೆ ಇಲ್ಲಿ ಬಿದ್ದಿದ್ಯಾ? ಹಾಂ,
ಗೋಪಾಲ್ ಗೋಪಾಲ್ ಅಲ್ಲಿ ಬಿದ್ದವ್ ನೋಡು. ಗೋಪಾಲ ಗೋಪಾಲ ಬಾರ ಇಲ್ಲೇ. ಏಯ್,
ಇವಾಗ ಅವನೇನಕ್ಕೆ ಕೂಗ್ತಾ ಇರೋದು? ಅಯ್ಯ ನಿನ್ನ ಎಗ್ರು ಬಿತ್ತೋಗ, ಏನೇ ಇದು ಹಿಂಗೆ ಕುಡ್ತಿದ್ಯಾ? ಹಾಂ, ಯಾರ ಕೊಟ್ಟಿದ್ ನಿಂಕ?
ಗೋಪಾಲ್ನ ಕೊಟ್ಟನಮ್ಮ ಗೋಪಾಲ್ನ. ಅವಾಗ ಅವ್ನು ನೋಡು ಗೋಪಾಲ್ನು, ಅವನೇ ಕೊಟ್ಟಿದ್ದು. ನಿನಗೆ ಏನಾನ ಯೋಚನೆ ಇದ್ರೆ ಎಲ್ಲ ಮರ್ತೋತಿ ಅಂತ ಹೇಳ್ಬಿಟ್ಟು ಕೊಟ್ಟನಮ್ಮ. ಎಲ್ಲ ಮರ್ತೋಗ್ಬಿಟ್ಟಿದ್ದೀನಮ್ಮ. ಓ ಏನಮ್ಮ ಇದು, ತಲೆ ಹಿಂಗ್ ತಿರುಗ್ತೈತೆ, ಗರ್ರ ಅಂತ ತಿರುಗ್ತಾ ಇದಮ್ಮ. ನಿಂಗೂ ಅಷ್ಟು ಬೇಕೇನಮ್ಮ?
ಥೂ, ನಿನ್ನ ಮಕ ಮುಚ್ಚೋಗ, ನಿನ್ನ ಎಗ್ರು ಬಿತ್ತೋಗ. ಮಾಡಬಾರ್ದೆಲ್ಲ ಮಾಡಿದೆ, ಇವಾಗ ಇದೊಂದು ಬಾಕಿ ಇತ್ತು, ಇದನ್ನು ಮಾಡ್ಬಿಟ್ಟ? ಈ ಕೆಲಸನೂ ಮಾಡ್ಬಿಟ್ಟೇನೆ. ಎದ್ದೇಳ ಮೆಲಕ, ನಡಿಯ ಮನಕ.
ಅಮ್ಮ, ಯಾರು ಬರ್ತಾರ ಮನೆಕ? ಮನೆ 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 ಅಂತ ಸಾಯ್ತೀಯ. ಗಾಳಿ ಆಡಲ್ಲ ಏನೂ ಇಲ್ಲ, ಮನೆಗೆ ಬಿದ್ದು ನಾನು ಇಲ್ಲೇ ಮಲ್ಕೊಂತೀನಿ. ನಂಗೆ ಇಲ್ಲಿಗೆ ಊರ ತಂದಿಕ್ಕು, ಇಲ್ಲೇ ಆರಾಮಾಗಿದ್ದೀನಿ ನಾನು. ನಾನಂತೂ ಮನೆಗೆ ಬರಲ್ಲ.
ಬತ್ತಾನೆ ಹೇಳು, ದ್ಯಾವಪ್ಪನ ಮುಚ್ಚತ್ಕೊಂಡ್ ಬತ್ತಾನೆ ಹೇಳು.
ಓ ಮರೆತೇ ಹೋಗ್ಬಿಟ್ನಲ್ಲಮ್ಮ, ಮರೆತೇ ಹೋಗ್ಬಿಟ್ನ ನೋಡು.
ಏನ್ ಮಾಡ್ತದೆ?
ಅವನವನಲ್ಲ ದ್ಯಾವಪ್ಪನ, ಅವನ್ಗೆ ಇವತ್ತು ಗಾಜರನೇ ಬಿಡಿಸ್ತೀನಿ ನೋಡ್ತಾ ಇರೋ. ಇವಾಗ ಅವನ ಮನೆಗೆ ಹೋದಿನಿ ನಾನು.
ನಡಿಯ ಮನಕ, ನಡಿ. ಸುನಂದಿ, ನನ್ನ ಮಾತು ಕೇಳು, ನಡಿ ಮನಕ.
ಮೋ, ನಾನು ಮಾತ್ರ ಮನೆಗೆ ಬರಲ್ಲ. ನಂಗೆ ಇಷ್ಟನ ಕಷ್ಟನ ಅಂತ ಕೇಳ್ದಿರ ನನ್ನ ಕತೆಗೆ ತಾಳಿ ಕಟ್ಬಿಡೋಣ. ಇವತ್ತು ಅವ್ನಿಗೆ ಗಾಚರನೇ ಬಿಡಿಸೋದು ನೋಡ್ತಾ ಇರೋ. ಅವನ ಮನೆ ಹತ್ರಕ್ಕೆ ಹೋಗ್ತೀನಿ ನಾನು, ನೋಡ್ತಾ ಇರೋ ಅವ್ನಿಗೆ ಏನು ಮಾಡ್ತೀನಂತ.
ಹೋಗ್ಬೇಡ ಅವನ ಮನೆ ಹತ್ರಕ್ಕೆ, ಅನ್ಯಾಯವಾಗಿ ಅವನ ಕೈಗೆ ಏಟಿಗೆ ತಿಂತೀಯಾ? ಒಂದ್ಸರಿ ಕೊಟ್ಟಿದ್ನಲ್ಲ ಸರಿಯಾಗಿ, ಮರ್ತೋಗ್ಬಿಟ್ಟಾ? ಹಾ, ಅಯ್ಯೋ ನೀನು ಎದುರು ಬಿದ್ದೋಗ, ಏನೇ ಇದು, ನಿಂತ್ಕೊಳ್ಳೋ ಕೂಡ ಶಕ್ತಿ ಇಲ್ಲ, ಹಿಂಗ್ ಬಿದ್ದೋತಾ ಇದೆಯಾ?
ಆ ನೀನೇ ದಗ್ಬಿಟ್ಟು ಬಿದ್ದದೆ ಅಂತ ಹೇಳ್ತಾ ಇದೀಯಾ? ನಿಲ್ಸಮ್ಮ ನನ್ನ, ನಾನು ಅವನ ಮನೆ ಹತ್ರಕ್ಕೆ ಹೋಗ್ಬೇಕಾ?
ಏ ನಿನ್ ಮಕ ಮುಚ್ಚೋಗ, ನಾನು ಇಲ್ಲೇ ನಿಂತ್ಕೊಂಡಿದ್ದೀನಿ, ನಿನ್ನೆ ಯಾಕೆ ಬೀಳಿಸ್ಲಿ ನಾನು?
ಅಮ್ಮ, ಇವಾಗ ನಿನ್ನ ಹತ್ರ ಮಾತಾಡೋಕೆ ನನ್ನ ಕೈಲಿ ಆಗಲ್ಲ. ನಾನು ಅದ್ಯಾವ ನನ್ನ ಮನೆ ಹತ್ರ ಹೋಗ್ಬೇಕು.
ಅವನು ನನ್ನ ಭಾಳ ಸರ್ವನಾಶ ಮಾಡಕ್ಬಿಟ್ನಮ್ಮ, ನನ್ನ ಭಾಳ ಸರ್ವನಾಶ ಮಾಡಕ್ಬಿಟ್ನ. ಇವತ್ತು ಅವನ ಒಂದು ಗತಿ ಕಾಣಿಸ ಕಾಣಿಸ್ತೀನಿ. ನಾನೇ ಮಚ್ಚೆತ್ಕೊಂಡು ಹೋಗ್ತೀನಮ್ಮ. ಅವನಂತೂ ಸುಮ್ಮನೆ ಬಿಡಲ್ಲ. ಆ ದ್ಯಾವಿನ ಆ ದ್ಯಾವನ್ನ ನಡುಬೀಯಾಗಿ ನಿಲ್ಸೆ ನೋಡಮ್ಮ, ಅವ್ರಿಗೆ ಏನು ಮಾಡ್ತೀನಂತ. ಸುಮ್ಮನೆ ಬಿಡಲ್ಲಮ್ಮ ಅವನ್ನ. ನಾನು ಬಲವಂತವಾಗಿ ಮದುವೆ ಮಾಡ್ಕೊಂಡವನಲ್ಲಮ್ಮ ಅವನು. ಹಾಂ, ಬಲವಂತವಾಗಿ ಮದುವೆ ಮಾಡ್ಕೊಂಡವನು. ನಾನು ಭಾಳ ಹಾಳು ಮಾಡ್ಬಿಟ್ನು. ನಾನು ಗೋಪಾಲನ ಜೊತೆಗೆ ಆ ಮದುವೆ ಆಗಿ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಎಷ್ಟೋ ಕನ್ಸುಗಳು ಕಟ್ಕೊಂಡಿದ್ನಮ್ಮ, ಕನ್ಸುಗಳು ಕಟ್ಕೊಂಡಿದ್ನೆ. ನನ್ನ ಕನ್ಸಿಗೆಲ್ಲ ಬೆಂಕಿ ಇಕ್ಬಿಟ್ನಲ್ಲಮ್ಮ ಇವನು, ಬೆಂಕಿ ಇಕ್ಬಿಟ್ನು. ಹಿಂದೆ ಮುಂದೆ ಆಲೋಚನೆ ಮಾಡಿದ್ರೆ ತಾಳಿ ಕಟ್ಟೇ ಬಿಟ್ಟವನಲ್ಲಮ್ಮ ಇವನ್ ನಂಕ.
ಅವನ್ಯಾಕೆ ತಾಳಿ ಕಟ್ಟಿದ್ನು? ನಾನು ಹೇಳಿದ್ದಕ್ಕೆ ಅವ್ನಿಗೆ ತಾಳಿ ಕಟ್ಟಿದ್ನು. ಅವನ್ಕೇನ ಅಂತಾಣೆ ಬರ ಬಲವಂತವಾಗಿ ನಿಂಗೆ ತಾಳಿ ಕಟ್ಟಕ್ಕ? ನಾನೇ ಹೇಳಿದ್ದು ಮದುವೆ ಮಾಡ್ಕೊಳ ಅಂತ. ಲೇ ಬಿದ್ದೋತಿಯ ಬಿದ್ದೋತಿಯ, ಅದ್ಯಾಕೆ ಹಂಗೆ ನಿಂತ್ಕೊಂಡಿದ್ಯಾ?
ಲೇ ಜಯ ಜಯ, ಇವತ್ತು ನಿಂಗೆ ಗ್ರಾಚಾರ ಐತೆ, ನೀನೇ ನಂಗೆ ಬಲವಂತವಾಗಿ ಮದುವೆ ಮಾಡಿದ್ದು? ಲೇ ಜಯ ಜಯ, ನಿನ್ನನ್ನು ಇವತ್ತೇನೋ ಒಂದು ಗತಿ ಕಾಣಿಸ್ತೀನಿ. ಅತ್ತೆಗ ಅಳಿಂದ ಇಬ್ಬರಿಗೂ ಒಂದು ಗತಿ ಕಾಣಿಸ್ತೀನಿ ಅಂದ್ರೆ ಕಾಣಿಸ್ತೀನಿ. ಸುಮ್ಮನೆ ಅಂತೂ ಬಿಡಲ್ಲ ನಿಮ್ಮಿಬ್ಬರನ್ನು.
ಲೇ ಅದ್ಯಾಕೆ ಹಂಗೆ ಬಿದ್ದು ಬಿದ್ದು ಹೋಗ್ತಾ ಇದೀಯ? ಏನಾಯ್ತು ನಿಂಕ?
ಏಯ್ ಜಯ, ನನ್ನ ಬೀಳಿಸ್ತಾ ಇದೀಯ ನೀನು? ನನ್ನ ಬೀಳಿಸ್ತಾ ಇದೀಯಾ? ನಿಂಗೆ ಆಚಾರ ಐತೀರ, ನಿಂಗೆ ಐತೀರ ಗಾಚಾರ? ಯಾವ ಹಾಳಾದ ನಾಯಿಗಳು ಬುಡ್ಗೋ ಅಂತವಮ್ಮ, ರಾತ್ರಿ ಹೊತ್ತು ಕೂಡ ನಿದ್ದೆ ಹೋಗ್ಬಿಡಲ್ಲ. ಥರಿಗೆ ಬೌ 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 ಅಂತ ಈ ನಾಯಿ ಕೈಯಾಗಲ್ಲ ಮುಟ್ಬಿಡ್ಬೇಕು ನೋಡು.
ಲೇ ನಾಗ, ಎದ್ದೇಳ ಮೇಲಕ್ಕೆ ಎದ್ದೇಳ. ದ್ಯಾವಗನ್ ಬಂದ್ರೆ ಇಬ್ಬರಿಗೂ ಬೀಳ್ತಾವೆ ಏಟುಗಳು. ನೀನ್ ಕುಡ್ದು ಹಾಳಾಗೋದಲ್ದ್ರೆ ಅವಳಿಗೂ ಕುಡ್ಸಿದ್ಯೇನಾ? ಹಾ,
ಇದ್ಯಾವ್ದಿದ ಹಿಂಗ್ ಬಂದು ಬಿಡ್ಬಂತದೆ? ಏಯ್ ಶ ಶ ನಡದ ನಡೆ.
ಓ ಸರೋಯ್ತು ಸರೋಯ್ತು, ಇಬ್ರು ಸರಿಯಾಗಿ ಅಟ್ಕೊಂಡವ್ರೆ. ಅವಳು ನೋಡಿದ್ರೆ ನಿಂತ್ಕೊಳಕ್ ಕೂಡ ಶಕ್ತಿ ಇಲ್ಲ, ಹಂಗೆ ಬಿದ್ದು ಬಿದ್ದು ಹೋಗ್ತಾವಳೆ. ಏನಪ್ಪ ಇದು ರೋಡಾಗ ರಾಮಾಯಣ? ಯಾರನ ಬಂದ್ರೆ ಎಷ್ಟು ನೆಗೆಯಲ್ಲ. ಹಾ, ದ್ಯಾವಗನೇನ ಬಂದ್ರೆ ಏನ್ ಸುಮ್ಮನೆ ಬಿಟ್ಟಾನ? ಅಯ್ಯೋ ಏನಪ್ಪ ಮಾಡೋದು, ಇವ್ನು ಬಿದ್ರೆ ಬಿದ್ದಿರ್ಲಿ, ಇವಳು ನೆತ್ಕೊಂಡಾಗ ಮನೆಗನ ಮಲಗಿಸ್ಬೇಕು. ಲೇ ಸುನಂದಿ, ಎದ್ದೇಳೆ, ನಡಿಯ ಮನಕ್ಕ. ನಿನ್ ಮಗನೋ ನಿಮ್ಮ ಯಜಮಾನ ಬಂದ್ರೆ ಇನ್ನೇನ್ ಗತಿ? ಒಯ್ದಾಕ್ಬಿಡ್ತಾನೆ ನಡಿಯ, ಅವ್ನು ದ್ಯಾವಗನ್ ಸರಿಲ್ಲ ಅವನು ಲೂಜನು.
ಲೇ ಜಯ ಜಯ, ಹೋಗೆ ನೀನ, ಹೋಗೆ ಲೇ ಹೋಗೆ. ನಾನು ಭಾಳ ಹಾಳು ಮಾಡ್ಬಿಟ್ರಲ್ಲ ಇಬ್ರು ಸೇರ್ಕೊಂಡು. ಹೋಗೆ ನೀನ, ಹೋಗು. ಏ ಗೋಪಾಲ, ಬಾರ ಹೋನ ಬಾ, ನಾವೆಲ್ಲಾದ್ರೂ ದೂರ ಹೋಗಿ ನೆಮ್ಮದಿಯಾಗಿ ಜೀವನ ಮಾಡೋಣ ಬಾರ. ಇವ್ರ ಸಹವಾಸನೇ ಬೇಡ ನಮ್ಕ. ಎದ್ದೇಳ ಗೋಪಾಲ. ಲೇ, ನಾವ್ ಈ ಊರು ಬಿಟ್ಟು ಮುಂಚೆ ಅದ್ಯಾವ ನನ್ಗೆ ಗಾಚಾರ ಬಿಡಿಸ್ಬೇಕಲ್ಲ ಗೋಪಾಲ, ಗಾಚಾರ ಬಿಡಿಸ್ಬೇಕಾ?
ಬಿಡ್ತಿ ಅಂತ ನಡಿ ಗಾಚಾರ. ಎದ್ದು ನಿಂತ್ಕೊಳಕ್ ಕೂಡ ಶಕ್ತಿ ಇಲ್ಲ, ಅವನ್ಕೋಗಿ ಗಾಚಾರ ಬಿಡಿಸ್ತಾಳೆ ಅಂತೇಳು. ಎದ್ದೇಳ ಮೇಲಕ್ಕೆ ಎದ್ದೇಳ, ಯಾವಳ ಅವಳು?
ಏಯ್ ಜಯ, ಹೋಗೆ ನೀನ. ಬಂದೆ ಓಡ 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 ಅಂತ ಬಡ್ಕೊಂಡು ಸಾಯ್ತಾವಳ ಹಂಗೆ. ಹೋಗೆ ಇಲ್ಲಿಂದ.
ಓ, ಇವಳಿಗೇನೋ ಬ್ಯಾಚಾರ ಐತಿ ಇವತ್ತು. ಎದೇಳ ಮೇಲ್ಕೋ.
ಏಯ್ ಬಿಡ ನನ್ನ, ಬಿಡಲೇ.
ನಿನ್ ಮಕ ಮುಚ್ಚ ಹೇಳು. ಎಷ್ಟೇ ಕುಡ್ದಿರೋದು ನೀನು? ನಿಂತ್ಕೊಳ್ಳೋ ಕೂಡ ಶಕ್ತಿ ಇಲ್ಲ. ನಡಿಯ ಮನೆಕ, ನಡಿಯೇ.
ಏಯ್ ಹೋಗೆ ನೀನು, ಹೋಗಿ ಇಲ್ಲಿಂದ. ನಾನು ಜಾಗ ಮನೆ ಹತ್ರಕ್ಕೆ ಹೋಗ್ಬೇಕು, ಹೋಗೆ ನೀನು.
ಲೇ ಬೇಡ ಬಾರೆ, ಅವನ ಮನೆ ಹತ್ರಕ್ಕೆ ಹೋಗ್ಬೇಡ. ಸುನಂದಿ, ನನ್ನ ಮಾತು ಕೇಳೆ.
ಓ ದಾರಿ ಈ ಕಡೆ ಇರೋದು, ನಾನು ಆ ಕಡೆಗೆ ಹೋಗ್ತೀನಿ, ದಾರಿ ಈ ಕಡೆ ಇರೋದು.
ನನ್ನ ಮಾತು ಕೇಳೆ, ಹೋಗ್ಬೇಡೆ. ಏಟು ತಿಂತೀಯ ಅವನ ಕೈಯಾಗ?
ಯಾವನ ಅವ್ನು ನನ್ನ ಏನೋ ಯಾವನ? ನಾನೇ ಅವ್ನು ಇಷ್ಟಪಟ್ಟು ಮದುವೆ ಆಗಿದ್ದೀನಾ? ಹಾ, ಮದುವೆ ಆಗಿದ್ದೀನ ನಾನು? ನಾನು ಮಾತ್ರ ಇವತ್ತು ಅವ್ನು ಸುಮ್ಮನೆ ಬಿಡಲ್ಲ. ಲೇ ಇರಲೇ ಜಾಗ, ಇರ ಬರ್ತಾ ಇದ್ದೀನಿ, ಇರ ನಿನ್ ಕೈ ತರ ನನ್ನ ಕೈ ಗ್ರಾಚಾರ, ಇರ ಬರ್ತಾ ಇದ್ದೀನಿ.
ಅಯ್ಯೋ, ಇವಳು ಮಗ ಮುಚ್ಚೋಗ, ಅಲ್ಲೋಗಿ ಇನ್ನೇನು ಗಲಾಟೆ ಮಾಡ್ತಾಳೋ ಏನೋ. ಹಾಂ, ಒಳ್ಳೆ ಕತೆ ಆಯ್ತಲ್ಲಪ್ಪ. ಇವ್ನು ಯಾವನ ಮಾಡಿದ ಕೆಲ್ಸಕ್ಕ. ಸರಿಗೆ ಎಷ್ಟು ಹಳ್ಳಿಗಳೊಂದು ಕಚ್ಚಿ ಕಚ್ಚಿಕ್ತವೆ. ಹಾಂ.
ಲೇ ಗೋಪಾಲ, ಗೋಪಾಲ ಬಾರ ಇಲ್ಲಿ ಈಚ್ಕಲೇ. ನಾನು ಬಾಳ್ ಹಾಳು ಮಾಡ್ಬಿಟ್ಟಲ್ಲ ಲೇ. ನಾನು ನಮ್ಮ ಬಲವಂತವಾಗಿ ಮದುವೆ ಆಗಿ ಕೈಗೆ ಒಂದು ಮಗುನ್ ಕೊಟ್ಬಿಟ್ಟು ಇವಾಗ ದೊಡ್ಡನ್ರ ಹತ್ರ ಓಡ್ಬಂದು ಮುಚ್ಚಿಕೊಂಡಿದ್ದೀನಾ? ಹಾ ಬಾರ ಈಚ್ಕಲೇ ಬಾರ, ಇವತ್ತು ನಿಮ್ಗೊಂದು ಗತಿ ಕಾಣ್ಸ ಕಾಣಿಸ್ತೀನಿ ಬಾರ. ನಾನು ಬಾಳ್ನ ಹಾಳು ಮಾಡ್ಬಿಟ್ಟಲ್ಲ ಲೇ ಗೋಪಾಲ. ಏ ಗೋಪಾಲ್ನಲ್ಲ ಅಲ್ಲ, ಇವನು ದ್ಯಾವ ನೀನು. ಲೇ ದ್ಯಾವ ಬಾರ ಇಲ್ಲೇ ಲೇ. ನಿಧಾನವಾಗಿ ಈಜಿಗೆ ಬಂದು ಸರಿ, ಇಲ್ಲ ಅಂತಂದ್ರೆ ನಿಂಗೆ ಇವತ್ತು ಗಾಚರಣೆ ಬಿಡಿಸ್ಬಿಡ್ತೀನಿ ಬಾರ ಲೇ. ಲೇ ದ್ಯಾವ, ದ್ಯಾವ ಬಾರ. ಮದುವೆ ಆಗಿ ಮಕ್ಳವ್ರೆ ಅಂತ ಗೊತ್ತಿದ್ದು ನನ್ನನ್ನು ಮದುವೆ ಮಾಡ್ಕೊಂಡಿದ್ಯಲ್ಲ ಲೇ. ನಾನು ಗೋಪಾಲನ ಜೊತೆ ಓಡಾಡ್ತಾ ಇದ್ನಲ್ಲ, ಯಾಗ ನಾನು ಕರ್ಕೊಂಬಂದು ಮದುವೆ ಮಾಡ್ಕೊಂಡಿದ್ ನೀನು? ಮದುವೆ ಮಾಡ್ಕೊಂಬಂದೆ ತಾನೆ, ನಾನು ಚೆನ್ನಾಗಿ ನೋಡ್ಕೊಬೇಕು ತಾನೆ. ನನ್ನನ್ನು ಬಿಟ್ಬಿಟ್ಟು ಇವಳು ಯಾವಳಾದ್ರೂ ಬಂದು ಸಂಸಾರ ಮಾಡ್ತಾ ಇದೆಯಾ? ಹಾಂ, ನನಗೆ ನಂಬಿಕೆ ದ್ರೋಹ ಮಾಡ್ತೀನಾ? ಬಾರ ಇವತ್ತು ನಿಂಗೊಂದು ಗಾಚಾರ ಕಾಣಿಸ್ತೀನಿ ಬಾರ. ಏ ಗೋಪಾಲ, ಗೋಪಾಲ, ಏ ಇವನು ಗೋಪಾಲನಲ್ಲ ದ್ಯಾವನು. ದ್ಯಾವ ಲೇ ಲೇ ದ್ಯಾವ.
ಅಜ್ಜಿ, ಏನಾಯ್ತು ನಿಂಕ? ಯಾಕ ಹಿಂಗೆ ತಗೋತಿದ್ಯಾ?
ಓ ಬಬ್ಲು, ಬಬ್ಲು ಒಳಗೆ ಯಾರವ್ರು ಹೋಗಿ ಕೂಗೋಗ ಬಬ್ಲು, ನಾನು ಅವ್ರ ಹತ್ರ ಮಾತಾಡ್ಬೇಕು.
ಹೌದಾ? ನೀನೇ ಹೋಗು, ಒಳಗೆ ಹೋಗು, ಅವರೇ ಎಲ್ಲರನ್ನು ಕೂಗೋಗಜ್ಜಿ.
ನಾನು ಕೂಗಿದ್ರೆ ಬರಲ್ಲ ಬಬ್ಲು, ಹೋಗಪ್ಪ ಹೋಗಿ ಕೂಗ್ ಬಾಬು, ನೀವು ಚಾಕ್ಲೇಟ್ ತಗೊಡ್ತೀನಿ ಹೋಗಪ್ಪ ಹೋಗಪ್ಪ, ಕರ್ಕೊಂಡ್ ಹೋಗಪ್ಪ ಅವ್ರನ್ನ ಹೋಗಿ. ಬಬ್ಲು ನಿಂಗೆ ಲಾಲಿಪಾಪ್ ತಗೊಡ್ತೀನಿ ಹೋಗ, ಹೋಗು ನೀನು ಅವ್ರನ್ನ ಕರ್ಕೊಂಡ್ ಹೋಗ.
ಯಾಕಜ್ಜಿ, ಏನಾಯ್ತು ನಿನ್ ತಡ ಬಂದೈತಾ? ಯಾಕ ಒಂದಡ ಮಾತಾಡ್ತಾ ಇದೀಯಾ? ಹಾ?
ಅಯ್ಯೋ ಬಬ್ಲು, ನನ್ ಕಷ್ಟ ಕೇಳೋರೇ ಇಲ್ಲಲೇ, ಎಲ್ಲರೂ ಮೋಸ ಮಾಡ್ಬಿಟ್ರೆ ಬಬ್ಲು. ನನ್ನ ಗೋಪಾಲ್ ಮದುವೆ ಎಷ್ಟೋ ಚೆನ್ನಾಗಿರ್ತಾ ಇದ್ನು ನಮ್ಮ ಅಮ್ಮನ ಅವಳೆಲ್ಲ ಜೈ, ಇವನು ಅವನೆಲ್ಲ ದ್ಯಾವ್ಗಾನೋ ಇಬ್ರು ಸರಿ ನಂಗೆ ಮೋಸ ಮಾಡ್ಬಿಟ್ರ ಬಬ್ಲು. ನನ್ ಭಾಳ ನಾಶ ಮಾಡ್ಬಿಟ್ರ ಬಬ್ಲು. ನಾನು ಯಾರ ಹತ್ರ ಹೇಳ್ಕೊಂಡು ಈ ಕಷ್ಟನ?
ಅಯ್ಯೋ ಅಜ್ಜಿ, ಯಾಕೆ ಅತ್ತಾಡೋದು ನೀನು? ಅವರ ತುಮ್ಮೇಡು, ಅವರ ತುಮ್ಮೇಡು ಅಜ್ಜಿ. ಪಾಪ, ಯಾಕ ಅವ ಅತ್ತಾಡೋದು? ಅವರ ತುಮ್ಮೇಡು ಅಜ್ಜಿ.
ನಿಂಗೆ ನನ್ನ ಮೇಲೆ ಇರೋಷ್ಟು ಪ್ರೀತಿ ಕೂಡ ಆಗೋಕಿಲ್ಲಲ್ಲ ಬಬ್ಲು. ನನ್ ಭಾಳ ಹಾಳು ಮಾಡ್ಬಿಟ್ರಲ್ಲ ಬಬ್ಲು.